ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತುಳಸಿ ಪೂಜೆ, ಮೊನ್ನೆ ತುಳಸಿ ಪೂಜೆ ಆಯಿತು. ನಾನು ವೀಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ತುಳಸಿ ಪೂಜೆಗೆ ನಾನು ಬೆಳಗ್ಗೆನೇ ಮುಹೂರ್ತ ಇತ್ತು. ಆದಷ್ಟು ಬೇಗ ಎದ್ದು ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ತುಳಸಿ ಪೂಜೆಗೆ ಏನೆಲ್ಲ ಬೇಕು ಎಲ್ಲ ತಂದಿದ್ದೆ. ಹಿಂದಿನ ದಿನವೇ ಹೋಗಿ ಎಲ್ಲ ತೊಗೊಂಬಂದಿದ್ದೆ. ಸೊ ಸಂಜೆ ಹೊತ್ತು ಪೂಜೆ ಮಾಡೋದು, ಆದರೆ ಬೆಳಗ್ಗೆ ಟೈಮು ಗಳಿಗೆ ಚೆನ್ನಾಗಿತ್ತು ಅಂತ ಹೇಳಿ ಬೆಳಗ್ಗೆನೇ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಪೂಜೆಗೆ ಏನೆಲ್ಲ ಬೇಕು ಎಲ್ಲ ಇಟ್ಟು ಪೂಜೆ ಮಾಡಿದೆ. ತುಂಬಾ ಖುಷಿ ಆಯಿತು. ಬೆಳಗ್ಗೆ ಬೆಳಗ್ಗೆ ಈ ಥರ ಪೂಜೆಗಳು ಮಾಡೋದಂದರೆ ತುಂಬಾ ಖುಷಿ, ಮನಸ್ಸಿಗೆ ಒಂಥರ ನೆಮ್ಮದಿ ಇರುತ್ತೆ ಪೂಜೆ ಅಂತ ಅಂದರೆ ಅಷ್ಟೇ. ಮನೆಯಲ್ಲಿ ನಾನು ಪೂಜೆ ಮಾಡಿ ಮತ್ತೆ ಅಮ್ಮನ ಮನೆಗೆ ಹೋಗಬೇಕಾಗಿತ್ತು. ಏನು ಬೇಜಾರು ಅಂತಂದರೆ ಅಮ್ಮ ಇರಲಿಲ್ಲ ಆವತ್ತು. ತುಳಸಿ ಪೂಜೆ ದಿನ ಅಮ್ಮ ದಿಢೀರಾಗಿ ಬ್ಯಾಂಗ್ಳೂರಿಗೆ ಹೋದರು. ಹಾಗಾಗಿ ಮತ್ತೆ ಅವ್ರ ಮನೆಗೆ ಲಾಕ್ ಆಗಿ ಹೋಗಿದ್ದಾರೆ.
ಹಾಯ್ ಫ್ರೆಂಡ್ಸ್, ಇವತ್ತು ತುಳಸಿ ಪೂಜೆ. ಸೊ ಮನೆಯಲ್ಲಿ ತುಳಸಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಹಾಗೆ ಪೂಜೆಗೆ ಏನೆಲ್ಲ ಬೇಕು ನೋಡಿ, ಏನೆಲ್ಲ ಬೇಕು ಸಾಮಾನ ಎಲ್ಲ ತೊಗೊಂಡು ಬಂದಿದ್ದೀನಿ. ಇವಾಗ ಬೀಗ ತೆಕ್ಕೊಂಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ನೋಡಿ, ಡೋರ್ ತೆಗೆದೆ. ಅಮ್ಮ ಮತ್ತು ಅಣ್ಣ ಇದ್ದಿದ್ರೆ ಪೂಜೆ ಮಾಡೋರು. ಪೂಜೆಗೆ ಏನೆಲ್ಲ ಬೇಕು ಅಷ್ಟು ತೊಗೊಂಡು ಬಂದಿದ್ದೀನಿ. ಇವಾಗ ಹೊರಗಡೆ ಎಲ್ಲ ಸ್ವಲ್ಪ ಕಸ ಗುಡಿಸಿ ನೀರು ಹಾಕಿಬಿಟ್ಟು ತುಳಸಿ ಪೂಜೆ ಮಾಡೋಣ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ತುಳಸಿ ಗಿಡ ಅಂದರೆ ಮೊನ್ನೆ ಅಣ್ಣ ತುಳಸಿ ಹಬ್ಬ ಇದೆ ಅಂತ ಹೇಳಿ ಎರಡೂ ಪಾಟಿಗೂ ತುಳಸಿ ಎಲ್ಲ ಹಾಕಿ ರೀಪಾಟ್ ಮಾಡಿ ತುಂಬ ಆಸೆಯಿಂದ ಹಾಕಿದ್ರು ಪೂಜೆ ಮಾಡೋಣ ಅಂತ ಹೇಳಿ. ಆದರೆ ಏನು ಗೊತ್ತಾ, ಇದ್ದಕ್ಕಿದ್ದಂಗೆ ಅವರು ಬೆಂಗಳೂರಿಗೆ ಹೋಗಬೇಕಾಯ್ತು. ಹಾಗಾಗಿ ಬೆಂಗಳೂರಿಗೆ ಹೋಗಿದ್ದಾರೆ. ಇವಾಗ ದೇವ್ರ ಮನೆಯದು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹೂವೆಲ್ಲ ತೆಗೆದು ಪೂಜೆ ಮಾಡಿ, ಸೊ ತುಳಸಿ ಪೂಜೆನೂ ಕೂಡ ಮಾಡೋಣ. ಮತ್ತು ಟೈಮ್ ಆಗಿಬಿಡುತ್ತೆ, ಬೇಗ ಬೇಗ ಮುಗಿಸ್ಕೋತೀನಿ ಪೂಜೆನ.
ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಕೊಳ್ದೆ ಪೂಜೆ ಮಾಡ್ಲಿಕ್ಕೆ ಮನಸ್ಸೇ ಬರೋದಿಲ್ಲ. ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಒಂದು ರಂಗೋಲಿ ಹಾಕ್ಕೊಳಕ್ಕೆ ಬಂದೆ. ಹಾಗೆ ಗಿಡಗಳಿಗೆ ಸ್ವಲ್ಪ ನೀರು ಕೂಡ ಹಾಕಬೇಕು. ಮೇಲ್ಗಡೆ ತುಂಬಾ ಗಿಡಗಳಿದ್ದಾವೆ, ಮೇಲ್ಗಡೆ ಹೋಗಿ ನೀರು ಕೂಡ ಹಾಕಿ ಬರಬೇಕು. ಫಸ್ಟು ಇಲ್ಲಿ ಕೆಳಗಡೆ ಎಷ್ಟಿದಾವೋ ಅಷ್ಟು ಗಿಡಕ್ಕೆ ನಾನು ನೀರು ಹಾಕ್ಕೊಂಡು ಅಂಗಣ ಎಲ್ಲ ತೊಳ್ಕೊಂಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ನನ್ನ ಮನೆಯಲ್ಲಿ ಎಷ್ಟು ಬೇಗ ಮುಗಿಸ್ಕೊಂಡು ಇಲ್ಲಿ ಬರಬೇಕು ಅಂದರೆ 11 ಗಂಟೆ, ಬೆಳಗ್ಗೆ 11 ಗಂಟೆ ಒಳಗಡೆ ತುಳಸಿ ಪೂಜೆ ಮಾಡಬೇಕು ಅಂತ ಇತ್ತು. ಸೊ ಆದಷ್ಟು ಬೇಗನೆ ಬರಬೇಕು ಅಂತ ಅಂದೆ. ಬಟ್ ಮನೇಲಿ ಪೂಜೆ, ತಿಂಡಿ, ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟಿಗೆ ಸ್ವಲ್ಪ ಲೇಟ್ ಆಯಿತು. ಅದರಲ್ಲೂ ನಾನು 11 ಗಂಟೆ ಒಳಗಡೆನೇ ಪೂಜೆ ಮಾಡಿದ್ನಲ್ಲ ಅಮ್ಮನ ಮನೇಲೂ ಕೂಡ ತುಂಬಾ ಖುಷಿ ಆಯಿತು. ಅಮ್ಮ ಅವರೇನು ಹೇಳಿದ್ದಿಲ್ಲ ಪೂಜೆ ಮಾಡು ನಾವಿರಲ್ಲ ಅಂತ ಹೇಳಿ. ಬಟ್ ನಾನು ತುಳಸಿ ಪೂಜೆ ಇದೆ ಅಂತ ಹೇಳಿ ಮಾರ್ಕೆಟಿಗೆ ಹೋದಾಗ ತುಳಸಿ ಪೂಜೆಗೆ ಏನೆಲ್ಲ ಬೇಕು ತೊಗೊಳ್ತಾ ಇದ್ದೆ. ನನಗೆ ಮನಸ್ಸೇ ಒಪ್ಪಿಲ್ಲ. ಅಣ್ಣ ಇಷ್ಟು ಖುಷಿಯಿಂದ ತುಳಸಿಗೆ ಪಾಟಲ್ಲಿ ಹಾಕಿದ್ರು. ಸೊ ಪೂಜೆ ಮಾಡಬೇಕು ಅಂತಲೇ ಅವರು ಎರಡು ಪಾಟಲ್ಲಿ ತುಳಸಿ ಗಿಡ ಹಾಕಿದ್ರಲ್ಲ ಅಂದ್ಕೊಂಡು ನನಗೆ ಒಂಥರ ಅನಿಸ್ತು, ದೇವರಿಗೆ ಅಲ್ವಾ ಅಂತ ಹೇಳಿ ನಾನೇ ಹೋಗಿ ಮಾಡಿದ್ರೆ ಹೇಗೆ ಅಂತ ಹೇಳಿ ನಾನೇ ನಮ್ಮ ಮನೆಗೆ ಮತ್ತು ಅಮ್ಮನ ಮನೆಗೆ ಏನೆಲ್ಲ ಬೇಕು ತುಳಸಿಗೆ ಪೂಜೆಗೆ ಎಲ್ಲ ತಗೊಂಡು ಬಂದೆ. ಒಂದು ಸಿಂಪಲ್ಲಾಗಿ ಆದ್ರೂ ತುಳಸಿ ಪೂಜೆ ಪ್ರತಿ ವರ್ಷವೂ ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಒಂದು ಸಣ್ಣ ರಂಗೋಲಿ ಹಾಕಿ ದೀಪಗಳನ್ನು ಹಾಕ್ತಾಯಿದ್ದೀವಿ. ತುಳಸಿ ಪೂಜೆ ಹಾಗೆ ಹುಣ್ಣಿಮೆ ಬರುತ್ತಲ್ಲ, ಅಲ್ಲಿ ತನಕ ನಮಗೆ ಈ ದೀಪಾವಳಿ ಹಬ್ಬ ಇದ್ದೇ ಇರುತ್ತೆ. ಹಳ್ಳಿಗಳಲ್ಲೆಲ್ಲ ಹುಣ್ಣಿಮೆ ದಿನ ತುಂಬ ಅದ್ಧೂರಿಯಾಗಿ ದೀಪಾವಳಿ ಹಬ್ಬ ಆಚರಿಸ್ತಾರೆ. ಇವಾಗ ರಂಗೋಲಿ ಎಲ್ಲ ಹಾಕಿ ಆಯಿತು. ಎಲ್ಲ ಹಾಕಿ ಮೇಲ್ಗಡೆ ಆಮೇಲೆ ನೀರು ಹಾಕ್ಕೊಂಡ್ರೆ ಆಯಿತು ಅಂತೇಳಿ ಎಲ್ಲ ಬೇಗ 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 ರೆಡಿ ಮಾಡಿಕೊಂಡೆ.
ನೋಡಿ, ದೇವ್ರ ಮನೆ ಎಲ್ಲ ಪೂಜೆ ಮಾಡ್ಕೊಂಬಿಟ್ಟೆ. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ, ರಂಗೋಲಿ ಎಲ್ಲ ಹಾಕಿದ್ದೀನಿ. ಅಮ್ಮ ಅಣ್ಣ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಮಾಡೋರು ಪೂಜೆ. ಇಲ್ಲೂ ಕೂಡ ಹಾಲು, ಸಕ್ಕರೆ, ಬಾಳೆಹಣ್ಣು ಇಟ್ಟಿದ್ದೀನಿ. ಹಾಗೆ ಮೊನ್ನೆ ಅಣ್ಣ ತುಳಸಿ ಗಿಡ ಹಾಕಿ ಹೋಗಿದ್ರಲ್ಲ, ಸೊ ಇಲ್ಲಿ ನೋಡಿ ಕೃಷ್ಣನ ಇಟ್ಟಿದ್ದೀನಿ. ಕೃಷ್ಣನ ಇಟ್ಬಿಟ್ಟು ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ಸಿಂಪಲಾಗಿ ಅಮ್ಮನ ಮನೆ ತುಳಸಿ ಪೂಜೆ ಮಾಡಿದ್ದೀನಿ. ಇವೆಲ್ಲ ಹೂ ತೆಗೆದಿದ್ದೆ. ಶಿವನ ಪೂಜೆ ಮಾಡಿ ಮಂಗಳವಾರ ಹಾಗೆ ಹೋಗ್ಬಿಟ್ಟಿದ್ರು. ಇವೆಲ್ಲ ತೆಗೆದ್ಬಿಟ್ಟು ಹಾಗೆ ಒಣಗಿಸಿ 17 ಸೋಮವಾರ ಪೂಜೆ ಆದಮೇಲೆ ಆಮೇಲೆ ಇದು ಒಂದು ನದಿಗೆ ಬಿಡ್ತಾರೆ. ಇದನ್ನು ಹಾಗೆ ಇದ್ದರೆ ಇದು ಆಗುತ್ತೆ, ಬಿಸಿಲಿಗೆ ಇಟ್ಬಿಡು ಎಲ್ಲ ಒಂದು ಪುಟ್ಟಿಯಲ್ಲಿ ಹಾಕಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಎಲ್ಲನೂ ತೆಗೆದು ಒಂದು ಪುಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿಲಿದ್ರೆ ಹೊರಗಡೆ ಇಟ್ಬಿಡು ಅಂತ ಹೇಳಿದರು. ತುಂಬ ಗಾಳಿ ಇದೆ, ಬಿಸಿಲೇನೂ ಇದೆ, ಬಟ್ ತುಂಬ ಗಾಳಿ ಇದೆ. ಇಟ್ಟಿದ್ದೀನಿ, ನೋಡೋಣ, ಮಳೆ ಬರಬಾರ್ದು ಅಷ್ಟೇ. ಬಿಸಿಲು ಬೀಳ್ತಾ ಇದೆ ನೋಡಿ. ಗಿಡಗಳಿಗೆ ಎಲ್ಲ ನೀರು ಹಾಕಿದ್ದೀನಿ. ಬಿಸಿಲಿರೋದ್ರಿಂದ ಬೇಗ ಇದು ಆಗುತ್ತೆ. ಒಂದಿನ ನೀರು ಹಾಕಿಲ್ಲ ಅಂದರೆ ಸಮಾಧಾನನೇ ಆಗೋದಿಲ್ಲ. ಅಣ್ಣ ಅಂತೂ ಹೇಳಿ ಹೋಗಿದ್ರು, ನೀರು ಹಾಕ್ತಾಯಿರು ನೀರು ಹಾಕ್ತಾಯಿರು ಅಂತ ಹೇಳಿ. ಅದೇ ತುಂಬ ಮಗ್ಗು ಎಲ್ಲ ಚೆನ್ನಾಗಿ ಬಿಡ್ತಿದ್ದಾವೆ. ಮೊನ್ನೆ ಎಲ್ಲನೂ ರೀಪಾಟ್ ಮಾಡಿದರು. ಇದು ಮನಿ ಪ್ಲ್ಯಾಂಟು ನೋಡಿ, ತುಂಬ ಮನಿ ಪ್ಲ್ಯಾಂಟ್ ಇದ್ದಾವೆ. ಹೂವು ಇಲ್ಲೇ ಬಿಟ್ಟುಬಿಟ್ಟಿದೆ.
ಹಾಗೆ ಪಾಟಲ್ಲಿ ಎಷ್ಟೊಂದು ಮಗ್ಗು ಬಿಡ್ತವೆ ಗೊತ್ತಾ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಈ ಥರ ಹೂವು ತುಂಬ ಚೆನ್ನಾಗಿ ಬಿಡ್ತವೆ ನೋಡಿ, ಎಷ್ಟೊಂದು ಮಗ್ಗಿದ್ದಾವೆ. ಇದು ಆ್ಯಕ್ಚುಲಿ ಪಲಾವಿಗೆ ಹಾಕ್ತಾರಲ್ಲ ಎಲೆ, ಪಲಾವ್ ಎಲೆ, ತುಂಬ ಘಮ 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 ಅನ್ನುತ್ತೆ. ಹೇಗೆ ಹಬ್ಬಿದೆ ನೋಡಿ. ಇಷ್ಟೆಲ್ಲ ಗಿಡ ಇದ್ದಾವೆ. ಇನ್ನು ಈ ಪಾಟಲ್ಲಿ ಗಿಡಗಳು ಹಾಕಲಿಕ್ಕೆ ಮಣ್ಣೆಲ್ಲ ರೆಡಿ ಮಾಡಿದ್ದಾರೆ, ಬಂದಾಗ ಹಾಕ್ಬೋದು. ಇಲ್ಲಿ ನೋಡಿ, ನಮ್ಮಮ್ಮನ ಮನೆ ಬಾಡಿಗೆಯಲ್ಲಿ ಇದ್ದಾರಲ್ಲ ಅವರು ಈ ಥರ ಶಿವಲಿಂಗ ಇಟ್ಬಿಟ್ಟು, ಸೊ ಏನೋ ಸ್ಟ್ಯಾಂಡ್ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ಹಾಗೆ ತ್ರಿಶೂಲ ಕೂಡ ಇದೆ ನೋಡಿ, ತ್ರಿಶೂಲನೂ ಇದೆ. ತುಂಬ ಚೆನ್ನಾಗಿ ನೋಡಿ, ಲಿಂಗ, ಅದ್ರ ಮೇಲೆ ನಾಗರ ಹಾವು, ಈ ಥರ ತ್ರಿಶೂಲ ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಪೂಜೆ ಮಾಡಿ ಕೂಡ ಹೋಗಿದ್ದಾರೆ. ಇದು ಪಾಟಲ್ಲೇ ಇರುತ್ತೆ. ಸೊ ಸುಮಾರು ತಿಂಗಳುಗಳಿಂದ ಇಲ್ಲೇ ಇದೆ ಇದು. ಈ ಥರ ಪೂಜೆ ಮಾಡ್ತಾರೆ. ಇವಾಗ ನಂದೆಲ್ಲ ಕೆಲಸ ಆಗಿದೆ. ಚೆನ್ನಾಗಿ ಬಿಸಿಲು ಬಿದ್ದಿದೆ. ಹೂವೆಲ್ಲ ಒಣಗಲಿ. ಹಾಗೆ ನೋಡಿ, ಎಲ್ಲ ಕ್ಲೀನಾಗೇ ಇದೆ ಮನೆ. ಹಾಗೆ ಹೋಗುವಾಗ ಅರ್ಜೆಂಟಿಗೆ ಹಾಗೆ ಹೋಗಿದ್ರು, ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ. ನಾನೇ ಹೇಳಿದ್ದೆ, ಅವಸರಕ್ಕೆ ಹೋಗ್ತಾಯಿದ್ದೀರಾ, ಹಾಗೆ ಹೋಗಿ ನಾನೆಲ್ಲ ಕ್ಲೀನ್ ಮಾಡ್ತೀನಿ ಅಂತ. ಆದಷ್ಟು ನಾನೆಲ್ಲ ಕ್ಲೀನ್ ಮಾಡಿದ್ದೀನಿ. ಅವ್ರು ಬಂದಮೇಲೆ ಎಲ್ಲಿಗಾದ್ರೂ ಹೋಗಿ ಹೊರಗಡೆಯಿಂದ ಬಂದಮೇಲೆ ಕ್ಲೀನ್ ಇರಬೇಕು ಮನೆ. ಅದರಲ್ಲೂ ಅಮ್ಮನ ಮನೆ ಅಂತೂ ಸಿಕ್ಕಾಪಟ್ಟೆ ಕ್ಲೀನಾಗೇ ಇರುತ್ತೆ. ಸೊ ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care.